ಜಿಂಕೆ ತಾಯಿ ಅದರ ಮಗು ಜೊತೆ ನದಿಯಲ್ಲಿ ನೀರನ್ನು ಕುಡಿತಾ ಇತ್ತು. ಅಯ್ಯೋ ಮಗನೇ, ಎಷ್ಟು ನೀರ್ ಕುಡಿತೀಯ? ಎಷ್ಟು ನೀರ್ ಕುಡಿತೀಯೋ ಅಷ್ಟು ಜಾಸ್ತಿ ಟಾಯ್ಲೆಟ್ ಬರುತ್ತೆ.
ಅಮ್ಮ, ಇನ್ ಸ್ವಲ್ಪ.
ಆ!
ಅಮ್ಮ, ಈ ಬೇಟೆಗಾರ ಎಲ್ಲಿಂದ ಬಂದ? ಅವನ ಬಾಣ ನಿಮಗೆ ತಾಗೋಗಿದೆ.
ಮಗನೇ, ನೀನ್ ಇಲ್ಲಿಂದ ಹೋಗ್ಬಿಡು. ಮತ್ತೆ ಆ ಬೇಟೆಗಾರ ಬಂದಿದ್ದಾನೆ ಅನ್ಸುತ್ತೆ.
ಇಲ್ಲಮ್ಮ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ.
ಬೇಟೆಗಾರ ಮತ್ತೆ ಗುರಿ ಇಡಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡಿದ ತಕ್ಷಣ ತಾಯಿ ಜಿಂಕೆ ತುಂಬಾನೇ ಧೈರ್ಯದಿಂದ ಮಗುನ ಕರ್ಕೊಂಡು ಅಲ್ಲಿಂದ ಓಡಕ್ಕೆ ಶುರು ಮಾಡತ್ತೆ. ಅದಕ್ಕೆ ತುಂಬಾನೇ ನೋವಾಗತ್ತೆ. ನನ್ ಕೈಯಲ್ಲಿ ಆಗ್ತಾ ಇಲ್ಲ.
ಅಮ್ಮ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಹೋಗಿ ಡಾಕ್ಟರ್ ಮೊಲನ ಕರ್ಕೊಂಬರ್ತೀನಿ.
ಹಂಗಂತೇಳಿ ಚೋಟು ಜಿಂಕೆ ಅಲ್ಲಿಂದ ಓಡಿ ಹೋಗಿ ಮತ್ತೆ ಡಾಕ್ಟರ್ನ ಅಲ್ಲಿಗೆ ಕರ್ಕೊಂಡ್ ಬರುತ್ತೆ.
ಅಯ್ಯೋ ದೇವ್ರೇ, ಈ ಬಾಣ ನಿನ್ನ ಬೆನ್ನಿಗೆ ತಾಗಿದೆ. ಇದನ್ನ ತೆಗೆದ್ರೆ ಕಷ್ಟ. ಇದನ್ನ ಎಳೆದ್ರೆ ತುಂಡಾಗಿ ಅಲ್ಲೇ ಉಳಿದೋಗುತ್ತೆ, ಮತ್ತೆ ಇವ್ರು ಸತ್ತೋಗ್ತಾರೆ. ಅಯ್ಯೋ ದೇವ್ರೆ, ನೀನ್ ನನ್ನ ಜೀವನನ ಏನ್ ಮಾಡ್ಬಿಟ್ಟೆ? ಈ ಅಮ್ಮನಿಗೆ ಬಾಣ ತಾಕಿದೆ, ಅವಳನ್ನ ನೋಡಕ್ಕೂ ಆಗಲ್ಲ. ಒಂದ್ ವೇಳೆ ಈ ಬಾಣನ ತೆಗೆದ್ರೆ ಅವರು ಈಗ್ಲೇ ಸತ್ತೋಗ್ತಾರೆ, ತೆಗೀಲಿಲ್ಲ ಅಂದ್ರೂ ಸತ್ತೋಗ್ತಾರೆ. ಈಗೇನ್ ಮಾಡ್ಲಿ? ಚೋಟು, ಇನ್ನು ಚಮತ್ಕಾರನೇ ಇವರನ್ನು ಕಾಪಾಡಬೇಕು ಅಷ್ಟೇ.
ಅದನ್ನ ಕೇಳಿಸ್ಕೊಂಡು ಅದಕ್ಕೆ ತುಂಬಾನೇ ಬೇಜಾರಾಗತ್ತೆ. ಅವ್ರಮ್ಮ ನೋವಿನಿಂದ ನರ್ಲಾಡ್ತಾ ಇರೋದು ಅದಕ್ಕೆ ನೋಡಕ್ಕಾಗ್ತಾ ಇಲ್ಲ.